ಯವ್ವಾ ಯವ್ವಾ,
ಏನಪ್ಪ?
ಸುಮ್ಮನೆ ಕುಂತ್ ಬಿಟ್ಟಿಲ್ಲ ಒಬ್ಬಾಕಿ.
ಇನ್ನೇನ್ ಮಾಡ್ಲಿಪ್ಪ?
ಸಾಲಿಗೆ ಹೋಗಂಗಿಲ್ಲ ನೀವತ್ತು? ರಜೆ ಹಾಕಿನ ನೀನ ಕನ್ನೆ ನೋಡಕ್ ಬರ್ತೀಯ?
ಏನಿಲ್ಲ ಬಿಡಪ್ಪ, ಒಂದೀಟ್ ಚಳಿ ನುಸಾಕತ್ತಿತ್ತು, ಅದಕ್ಕ ಸುಮ್ಮನೆ ಬಂದು ಕೂತೇನಿ. ಪರವಾದ ಎಲ್ಲಾರು ಸಜ್ಜಾಗತ್ತಾರ ಹೋಗಾಕ, ಮತ್ ನೀನ ಸಜ್ಜಾಗಿನ ಇಲ್ಲ.
ಯವ್ವ, ನಿನ್ನೆ ಹೇಳಿದ್ಲಲ್ಲ ಯವ್ವ ನಿನ್ ಸೊಸಿ ಲಗುನ ರೆಡಿ ಆಗಂತ ಹೇಳಿ, ಅದಕ್ಕ ಲಗುನ ರೆಡಿ ಆಗ್ಬಿಟ್ಟೇನಿ. ಏನಿಲ್ಲ ನೋಡಿ, ಈಗ ಹೋಗೋದು ಒಂದ. ಏ ಪಾರು, ಹೊತ್ತಾಗೈತಿ ಬಾ.
ಏ ಬಂದೆ ಬಂದೆ ರೀ, ಬಂದೆ.
ಏ ವಿಜಯ, ರೆಡಿ ಆದೇನ್ಪ? ಆಗಿದ್ರ ಬಾ.
ಹ್ಞೂ ಯಪ್ಪ, ಬಂದೆ ಬಂದೆ ನೋಡ್ಪ, ರೆಡಿನ ಆಗಿದ್ದೆ, ಕರೇತಿಗೆ ಬಂದ ಬಿಟ್ಟೆ.
ಹಾ, ಕರಿದ ತಕ್ಷಣ ಬರ್ದ ಏನ್ ಮಾಡಿಪ್ಪ? ಹುಡುಗಿ ನೋಡ ಹೋಗೋ ಹುಮ್ಮಸ್, ಕರಿದ ತಕ್ಷಣ ಬಂದ ಬಿಡ್ತೀನಿ, ಇಲ್ಲ ಕರಿಯೋಕು ಮುಂಚೆನೆ ಬರ್ತೀನಿ ನೀನು.
ಬೇ ಅಮ್ಮ, ಕರೆ ಹೇಳ್ಬೇಕಂದ್ರೆ ಹುಡುಗಿ ನೋಡಾಕ ನಾವ್ ಅಲ್ಲೇ, ನೀವು ಅಷ್ಟ ನೋಡ್ಕೊಂಬರ್ರಿ ಅಂತ ಹೇಳೀನಿ. ಅದ್ ಹೆಂಗ ಲಗುನ ರೆಡಿ ಆಗ್ಬಿಡ್ತೇನೆ ಅಂತ ಹೇಳ್ತಿ ಬೇ ನೀನು?
ಹಂಗ ಮ್ಯಾಗಿನ ಮಾತಿಗೆ ಹೇಳ್ತೀಯ, ಮನಸ್ನ್ಯಾಗ ಹೋಗ್ಬೇಕನ್ನಂಗಿರ್ತೈತಿ, ನಾನು ಹೆಂಗೂ ಬಿಟ್ಟು ಹೋಗೋದಿಲ್ಲ ಅಂತ ಹೇಳಿ ಹಂಗಂದಿರ್ತೀವಿ.
ಇಲ್ಲಿ ಬೇ ಅಮ್ಮ, ಕರಿಯವಂದ್ರು ನನಗೆ ಹೋಗೋ ಮನ್ಸ ಇಲ್ಲ. ಇವ್ ನಿಮ್ಮ ಒತ್ತಾಯಕ್ಕ ಹೊಂಟೆ ನಾನು.
ಆ ಆತಾತು, ಹೋಗಿ ನೋಡ್ಕೊಂಬಾ, ದೇವ್ರ ಚಲೋ ಮಾಡ್ಲಿ.
ಏ ಪಾರು, ಎಲ್ಲಾರು ಸಜ್ಜಾದ್ರು ನೀನ ಸಜ್ಜಾಗೋಲ್ಲ. ಎಲ್ಲಾರ್ಗಿನೂ ಅಷ್ಟ್ ಲಗು ರೆಡಿ ಆಗ್ರಿ, ಇಷ್ಟ್ ಲಗು ರೆಡಿ ಆಗ್ರಿ ಅಂತೇಳಿ ನೀನ ಹತ್ತಾದ್ರೂ ಹೊರ ಬೀಳುವಲ್ಲಿ. ಬಾ ಲಗುನ.
ಬಂದೆ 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 ರೀ, ಬಂದೆ, ಲಗುನ ಬಂದೆ. ನೀವೇನ್ ಗಂಡ್ಮಕ್ಳು ಒಂದ್ ಕೆಲಸ ಮಾಡೋದಿಲ್ಲ ಏನಿಲ್ಲ, ಜಳಕ ಮಾಡಿ ರೆಡಿ ಆಗಿ ನಿಂದಿರ್ತೀವಿ. ನಾವು ಹಂಗಲ್ಲ ನೋಡಿ, ಮನೆಯಿಂದೆಲ್ಲ ಕೆಲಸ ಮುಗಿಸಿ ತೊಳೆದ ದಬ್ಬಾಕಿ ಹೊರಬೀಳ್ಬೇಕು, ಅದಕ್ಕೆ ಲೇಟ್ ಆಕತಿ ನಮ್ದು. ನಿಮ್ಮಂಗ ನಾವು ಒಂದು ಪ್ಯಾಂಟ್ ಒಂದ್ ಅಂಗಿ ಸಿಗಾಕೊಂಡು ಬರೋಂಗಿದ್ರೆ ಲಗುನ ರೆಡಿ ಹಾಕಿದ್ವಿ.
ಆತ್ ಆತ್ ಬಾ ಮಾರೈತಿ, ಆತ್ ಇಲ್ಲ ಈಗರ ನಡಿ ಹೋಗೋಣ.
ಹಾ, ನಡ್ರಿ. ಅತ್ತಿಯರ, ನೀವು ಬಂದಿದ್ರೆ ಚಲೋ ಆಕಿತ್ತಿಲ್ರಿ. ಪರವ ಈಗ ನೋಡ್ಕೊಂಬರ್ರಿ, ನಿಮ್ಗೆಲ್ಲ ಮನ್ಸಿಗೆ ಬಂದೈತೆ ಅಂದ್ರೆ ಹೋದ್ರು ಸೇರಿ ಹನ್ನೆರಡಕ್ಕೆ ಹೋಗ್ತೀವಲ್ಲ, ಅವಾಗ ಬೇಕಾದ್ರೆ ನಾನು ಬರ್ತೀನಿ. ಹಾ, ಆತ್ ತೋರಿ, ಆತು ಬರನ್ರಿ. ಹಾ, ನಡ್ರಿ, ಹೊತ್ತಾಗೈತಿ. ವಿಜಯ ನಡಿ.
ಇವ ಅತ್ತಿ ಬರ್ಲಿಲ್ಲಲ್ಲ?
ಹಾ, ನಾ ಫೋನ್ ಹಚ್ಚಿದ್ದೆ ತಗೋ, ಆಕಿ ಸುಮಾ ಅಲ್ಲೇ ಬರ್ತಾಳಂತ, ನಾ ಅಲ್ಲೇ ಬರ್ತೇನೆ ತಗೊಳ್ರಿ ಅತ್ತಿಗೆರ, ನೀವು ಬರ್ರಿ ಅಂತ ಹೇಳ, ನಾವು ಹೋಗೋಣ ನಡಿ.
ಹಾ, ಆತು ಬೇ, ಬರ್ತೇವೇಮ್ಮ.
ಹ್ಞೂ, ಹೋಗ್ ಬರ್ರಿ.
ಯಪ್ಪ, ಬ್ರೋಕರ್ ಬಂದಿಲ್ಲಲ್ಲ?
ನಿಮ್ಮವ್ವ ಫೋನ್ ಹಚ್ದಾಗ ಇಲ್ಲೇ ಅದಾನೆ ಅಂತ ಹೇಳ್ಯಾನ್ಪ, ಇಲ್ಲೇ ಎಲ್ಲಾರು ಇರ್ಬೇಕು.
ರುದ್ರಣ್ಣರ ಬಂದ್ರಿ? ಹಾ, ಬರ್ರಿ ಬರ್ರಿ, ಬೇಷಾತು.
ಬ್ರೋಕರ್ ಇಲ್ಲೇ ಅದನಲ್ರಿ ಅತ್ತಿಗೆರ, ಯಾವಾಗ ಬಂದನ್ರಿ ಇವ?
ಅಕ್ಕರ, ನಾ ಬಂದ್ ಬಾಳತತ್ರಿ, ನಿಮ್ದ ದಾರಿ ಕಾಯಕತ್ತಿದ್ನಿ ರೀ.
ಹುಡುಗಿ ಮನೆ ಎಲ್ಲೈತಿಯಪ್ಪ, ಇನ್ನು ಎರಡು ದೂರ ಹೋಗೋದು?
ಅಕ್ಕಾರ, ಅವ್ರ ಮನಿ ಬಾಕಲ್ಲಾಗ ನಿಂತ್ಕೊಂಡು ಎಲ್ಲೈತಿ ಅಂತ ಕೇಳಾಕತ್ತೀರಲ್ರಿ, ಇದಾರಿ ಅವ್ರ ಮನಿ.
ಅಯ್ಯೋ ಕತಿಯ, ಇದಾನ ಅವ್ರ ಮನಿ? ಮತ್ ಹೊರಗೆ ಯಾರ್ಯಾರು ಕಾಣಿಸಲ್ರಲ್ಲ ಯಪ್ಪ.
ಒಳಗ್ ಇರ್ಬೇಕ್ರಿ, ಕರಿತೇನಿರ್ರಿ. ನೀಲಕ್ಕರ, ನೀಲಕ್ಕರ.
ಅಯ್ಯೋ, ಬ್ರೋಕರ್ ಅಣ್ಣ ಬಂದನ ಕರಿಯಾಕತ್ತಾನ, ಹುಡುಗನ್ ಕಡೆದವ್ರು ಬಂದ್ರ ಏನ. ನಡಿಯವ, ಲಗು ಲಗು ಸಜ್ಜಾಗಿದ ಆತನ ಇಲ್ಲಿಂದ. ಹಾ, ಬಂದಣ್ಣ.
ಏನ ಬಂದೇ ಬಿಟ್ರೇನ? ನಾನು ನೋಡೇ ಇಲ್ಪ ಹೊರಗೆ ಬಂದೆ. ಆ, ಬರ್ರಿ ಬರ್ರಿ, ಒಳಗೆ ಬರ್ರಿ. ಹ್ಮ್, ಬರ್ರಿ ಬರ್ರಿ, ಒಳಗೆ ಬರ್ರಿ.
ರುದ್ರಪ್ಪಣ್ಣ ನಡ್ರಿ ಒಳಗ.
ಬಾ ಪಾರು, ಹೋಗನ್ ಒಳಗ.
ಕುತ್ಕೋರಿ ಅಣ್ಣಾರ, ಎಲ್ಲಾರು ಕುತ್ಕೋರಿ. ಅಕ್ಕ ನೀವು ಕುತ್ಕೋರಿ. ಅಣ್ಣಾರ, ಚಾ ತಗೊಂಬರ್ತೀನಿ ರೀ.
ರುದ್ರಪ್ಪಣ್ಣರ ಚಾ ಕುಡಿತೀರೇನ ಮತ್ತು ಹುಡುಗಿ ನೋಡ್ತೀರಿ?
ಹುಡುಗಿನ ಕರೆಸ್ಬಿಡ್ರಿ ಫಸ್ಟ್, ಹುಡುಗಿ ನೋಡೋಣ, ಆಮ್ಯಾಗ ಬೇಕಾರೆ ಚಾಗಿ ಕುಡಿಯೋಣ.
ನೀಲಮಕ್ಕರ ಚಾ ಏನು ಬ್ಯಾಡ ಅಂತ ತೋರಿ, ಫಸ್ಟ್ ಹುಡುಗಿ ಕರ್ಕೊಂಬಂದ್ಬಿಡ್ರಿ, ಬೇಕಾರೆ ಆಮೇಲೆ ಚಾ ಕುಡಿತಾರಂತ್ರಿ.
ಅಲ್ರಿ, ಫಸ್ಟ್ ಚಾ ಕುಡಿದಿದ್ರ ಆಕಿತ್ತಲ್ರಿ.
ಬ್ಯಾಡ್ ತಗೊಳ್ವಾ, ಫಸ್ಟ್ ಕರ್ಕೊಂಬಂದ್ಬಿಡು ಹುಡುಗಿನ.
ಅಕ್ಕಾರ, ನೀವೇನ್ ಚಾ ಕುಡಿಯಂಗಿಲ್ಲ ಅಂತ ಏನ್ ತಲೆ ಕೆಡ್ಸ್ಕೊಬೇಡ್ರಿ. ನಾವು ಒಂದಿಟ ರಾಹುಕಾಲ ಕೊಡೋ ಅಷ್ಟೊತ್ತಿಗೆ ಹುಡುಗಿ ನೋಡಿ ನಾವು ಒಂದಿಟ ಅದು ಮ- ಶಾಸ್ತ್ರ ಮುಗಿಸ್ತೇವ್ರಿ, ಆಮೇಲೆ ಬೇಕಾದ್ರೆ ಚಾ ಕುಡಿತೇವ್ರಿ. ನಿಮ್ಮ ಮನೆ ಪದ್ಧತಿ ಹೆಂಗ್ ನೋಡ್ರಿ ಮಾಡ್ರಿ. ನಿಮ್ದು ಏನ ಶಾಸ್ತ್ರಗಳು ನಮಗೂ ಗೊತ್ತಿರಂಗಿಲ್ಲ, ಅದನ್ನ ಏನೈತಿ ಅದನ್ನ ನೋಡ್ಕೊಂಡು ಮಾಡ್ರಿ. ನಾ ಹುಡುಗಿ ಕರ್ಕೊಂಡ್ ಬರ್ತೇನ್ರಿ ಹೋಗಿ. ಏ ಐಶ್ವರ್ಯ, ಇನ್ನೂ ರೆಡಿ ಆಗಿಲ್ಲ ನೀನು? ಯವ್ವ, ಎಷ್ಟೊತ್ತಾತವ್ರು ಬಂದು ಕುತ್ಕೊಂಡು. ಹಂಗಾರೆ ಚಾನಾರ ಕೊಡ್ರಿ ಅಂದ್ರೆ ಅವ್ರು ರಾಹುಕಾಲ ಕೊಡೋ ಅಷ್ಟೊತ್ತಿಗೆ ಹುಡುಗಿ ನೋಡಿ ಮುಗಿಸ್ತೇವ್ರಿ ಅಂತ ಹೇಳಕತ್ತಾರ. ನೀನೇನೇವ ಇನ್ನೂ ರೆಡಿನ ಆಗಿಲ್ಲ, ಇನ್ನೂ ಸೀರೆ ಚೀಟ್ಕೊಳೋದು ತೀಡ್ಕೊಳೋದು ಮಾಡಕತ್ತಿಲ್ಲ, ಬಾರ ಲಗುನ. ಯವ್ವ ಬಂದೇರು ಆತು, ಯಾಕೆ ಅವಸರ ಮಾಡಕತ್ತಿದಿ? ಅವ್ರಕ್ಕಿಂತ ನಿಂದ ಅರ್ಜೆಂಟ್ ಜಾಸ್ತಿ ನೋಡುವ. ಅವ್ರೊಂದಿಟ್ಟ ಕುತ್ಕೊಂಡ್ರು ನೀನೇನು ಕುತ್ಕೊಳಕ್ ಬಿಡೋದಿಲ್ಲ. ಹಾ ಆತ್ ಆತ್, ನಡೀನ, ಮುಗಿತಿಲ್ಲಿಂದ. ಹ್ಞೂ ನಡಿ. ಯವ್ವ, ತಲಿ ತಿಂತಿ ನೋಡುವ ನೀನಾರ.
ಹ್ಮ್ ಬಂದ್ಲು ನೋಡಪ್ಪ ಹುಡುಗಿ ಈಕಿನ.
ತಂಗಿ ಕುತ್ಕೋಬೆ.
ಐಶ್ವರ್ಯ, ಅಲ್ಲಿ ಹೋಗಿ ಕುತ್ಕೋ ಹೋಗುವ. ಹ್ಞೂ.
ಅಕ್ಕಾರ ಹುಡುಗಿ ಮಾತಾಡ್ಸ್ರಿ.
ಸುಮಾ, ಹೆಸರು ಕೇಳ, ಆಕಿ ಏನು ಓದ್ಯಾಳ ನೋಡು ಕೇಳ.
ಹ್ಞೂ ಅಣ್ಣ. ತಂಗಿ, ಏನು ಹೆಸರುವ ನಿಂದು? ಐಶ್ವರ್ಯ ರೀ. ಸಾಲಿ ಎಷ್ಟು ಕಲ್ತೀವ? ಎಸ್ ಎಸ್ ಎಲ್ ಸಿ ಆಗೈತ್ರಿ. ಮತ್ತೇನ ಹೊಲ್ಗಿ ಪಲ್ಗಿ ಕಲ್ತಿನ ಹೆಂಗ? ಹೊಲ್ಯಾಕದು ಬರ್ತತಿ? ಹ್ಞೂ ರೀ, ಹೊಲ್ಗಿ ಕಲ್ತೇನ್ರಿ, ಹೊಲ್ಯಾಕ ಬರ್ತೈತ್ರಿ. ಎಷ್ಟು ಮಂದಿ ಮಕ್ಕಳು ನಿಮ್ಮ? ಎರಡ ಮಂದಿ ರೀ, ನಾನು ನಮ್ಮ ಅಣ್ಣ ರೀ, ಇಬ್ರೇ ರೀ. ಯಾ ನೋಡ್ಲಾ ಈಗ ಚಂದಾಗಿ ಹುಡುಗಿನ ಚಂದದಾಳ.
ಏ ಅತ್ತಿ, ಎಲ್ಲಾರ ಮುಂದೆ ಅಸಹ್ಯ ಮಾಡಕ್ ಕೇಳ್ತಿಲ್ಲ, ಹುಡುಗದ ಮೇಲೆ ಕೇಳಕ್ಕಾಗಲ್ಲ. ವಿಜಯ್ ಏನ ಹೇಳಾಕತ್ತನ್ರಿ?
ಏನೋ ಅವ್ನು ಏನೋ ಏನೋ ಕೇಳಾಕತ್ತಿದ್ದಾರಿ, ಅದು ಹೇಳಾತಿದ್ದಾರಿ.
ಏನಪ್ಪಾ ಹುಡುಗಿ ಮನ್ಸಿಗೆ ಬಂದ್ಲನ?
ಅಣ್ಣಾರ, ಅದನ್ನೆಲ್ಲ ಎಲ್ಲಾರ ಮುಂದೆ ಹೇಳಾಕತ್ತೇನ್ರಿ? ನಾವು ನೀವು ಕುಂತು ಮಾತಾಡಿ ಆಮ್ಯಾಗ ಮುಂದೆ ಅವ್ರಿಗೆ ಹೇಳೋದ್ರಿ.
ಅಕ್ಕಾರ ಈಗ ಎಲ್ಲಿ ನಡಿತೈತ್ರಿ, ಗಂಡು ಹೆಣ್ಣು ಮಾತಾಡ್ತೇನೆ ಅಂತೇಳಿ ಮಾತಾಡಕ್ ಕರ್ಕೊಂಡು ಹೋಗ್ಕಾರ್ರಿ. ಕರೆ ನಿಮ್ಮ ಹುಡುಗನ ಹುಡುಗಿ ಕೊಟ್ಟ ಮಾತಾಡ್ತಾನೆ ಅಂದ್ರೆ ಏನು ಪರವಾಗಿಲ್ರಿ, ಮಾತಾಡ್ಬೋದ್ರಿ.
ಯಪ್ಪ, ನಾವಿನ್ನೂ ಏನೋ ಅಂತ ಪದ್ಧತಿ ಏನು ಪಾಲ್ಸಂಗಿಲ್ಲ. ನಮ್ಮ ಹುಡುಗರೆಲ್ಲ ದೊಡ್ಡವ್ರು ಏನು ಹೇಳ್ತಾರೆ ಕೇಳ್ಕೊಂಡು ಆಮ್ಯಾಗ ಮುಂದಿನ ಮಾತ್ಪ. ಈಗೇನ್ ಬ್ಯಾಡ ತೋಪ, ಆತ ಪಾಪ ಆಕಿ ಬಾಳ ತಾತ ಕುತ್ಕೊಂಡು ಒಳಗೆ ಕಳಸ್ರಿಕಿನ್.
ವಿಜಯ ಚಂದ ನೋಡ್ಕೊಳ್ಪ. ಐಶ್ವರ್ಯ ಇವನ ನೋಡ್ಬಾ, ವಿಜಯ್ ಅಂತ ಹುಡುಗ ನೋಡು, ನೋಡ್ಕೊಂಬಿಡು ಚಂದಕ್ಕೆ. ಆಮ್ಯಾಗ ಅಂಕಲರ್ಗೆ ನಾನು ನೋಡ್ಲಿಲ್ರಿ, ನಾ ಸರಿಯಾಗಿ ಕಾಣ್ಲಿಲ್ರಿ ಹುಡುಗ ಅಂತ, ಅದಕ್ಕೆ ನಿನ್ನ ಎದುರಿಗೆ ಕುಂದರ್ಸಿಬಿಟ್ಟೆ ಇವತ್ತು. ನೋಡ್ಕೊಂಡು ಇಲ್ಲ?
ಹ್ಞೂ ರೀ.
ರುದ್ರಪ್ಪಣ್ಣಾರ, ಏನಾರ ಕೇಳೋದೈತೇನ್ರಿ ಮತ್ತೆ?
ಏನ್ ಇಲ್ರಿ ಕೇಳದ. ಏ ಪಾರು, ಏನಾರ ಕೇಳ್ತೀನ ನೀನ?
ಕೇಳಲ್ರಿ ಸುಮಾ, ಮತ್ತೆ ಆಕೆ ಕೇಳ್ದೆ ನಾನು ಕೇಳೋದು ಹೊಳ ಬಳೆ ಅದನ್ನ ಕೇಳ್ದನ್ರಿ. ಏನ್ ಬ್ಯಾಡ ತಗೋರಿ.
ಅಕ್ಕಾರ, ಐಶ್ವರ್ಯನ ಒಳಗೆ ಕರ್ಕೊಂಡು ಹೋಗ್ಬಿಡ್ರಿ. ಹೋಗುವ ಐಶ್ವರ್ಯ.
ಹ್ಞೂ ಬಾರ್ವಾ. ಅಣ್ಣಾರ, ಚಾ ತೊಂಬರ್ಲೇನ್ರಿ?
ತಂಗಿ, ನೀನು ತಪ್ಪು ತಿಳ್ಕೊಬಿಡವ. ನಾವು ಮದ್ವಿ ಫಿಕ್ಸ್ ಆಗೋ ತನಕನೂ, ಹುಡುಗಿ ಒಪ್ಪಿಗೆ ಆಗಿ ಮದ್ವಿ ಫಿಕ್ಸ್ ಆಗಿಂದ ನಾವು ಅವ್ರ ಮನ್ಯಾಗ ಚಾ ಕುಡಿಯೋದು, ತಿನ್ನೋದು, ಉಣ್ಣೋದು ಮಾಡ್ತೀವ ತಂಗಿ. ನೀನೇನ್ ತಪ್ಪು ತಿಳ್ಕೊಬೇಡ. ನಾವೇನ್ ಈಗ ತಿನ್ನಕ ಕುಡಿಯಕ ಹೋಗೋದಿಲ್ಲ, ಈಗ ನಾವು ಹೊಕ್ಕಿವಿ.
ಹ್ಮ್ ಅಲ್ರಿ ಅಣ್ಣಾರ, ಒಂದು ಚಾ ಕುಡ್ದಿದ್ರಾಕಿತ್ತಲ್ರಿ. ಕರೆ ನಾವೇನ್ ಚಾ ಕುಡ್ದಿಲ್ಲ ಅಂತ ನೀವೇನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ನಾವು ಮನಸ್ಸಿಗೆ ಬಂದತ್ತ ಇಲ್ಲ ಅಂತ ಬ್ರೋಕರ್ ಅಣ್ಣಂಗೆ ಹೇಳ್ತೇವ್ರಿ. ಬೇಕಾರೆ ಹಣ್ಣು ಇಡಾಕ್ ಬಂದಾಗ ನೀವೇನ್ ಕೊಟ್ರು ಕುಡಿತೇವ್ರಿ, ನೀವೇನ್ ಕೊಟ್ರು ತಿಂತೇವ್ರಿ. ಏನ್ರಿ ಅಕ್ಕಾರ, ನೀವೇನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ನಾವು ತಿಂದಿಲ್ಲ ಕುಡ್ದಿಲ್ಲ ಅಂತ ಹೇಳಿ. ಮನಿ ಪದ್ಧತಿ ಹೆಂಗ ನಮಗೂ ಗೊತ್ತಾಗೋದಿಲ್ರಿ. ನೀವು ಹೆಂಗ ಅನುಕೂಲ ನೋಡ್ರಿ, ಹಂಗ ಆಗ್ಲಿ ರೀ. ಆತು ರೀ, ಹೋಗೋಣ. ನಾವು ಹೊರಡ್ತೀವಿ ತಗೋರಿ.